ಕೂಡ್ಲಿಗಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಬಳಿ ತಾಲೂಕಿನ ಮಾದಿಗ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಮಾಜದ ಹಿರಿಯ ಮುಖಂಡರು ಶುಭ ಹಾರೈಸಿದರು. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಕೂಡ್ಲಿಗಿ ತಾಲೂಕಿನ ಪರಿಶಿಷ್ಟ ಜಾತಿ ಮಾದಿಗ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿನಿಯರನ್ನು ಪ್ರೋತ್ಸಾಹಿಸಲು ಹೊಸಪೇಟೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಶುಕ್ರವಾರ ನಡೆಯಲಿರುವ ಕಾರ್ಯಕ್ರಮಕ್ಕೆ ಭಾಗವಹಿಸಲು ಪ್ರತಿಭಾವಂತ ಮಕ್ಕಳನ್ನ ಕರೆದುಕೊಂಡು ಹೋಗಲು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಬಳಿ ಹಿರಿಯ ಮುಖಂಡರು ಶುಭ ಹಾರೈಸುವುದರೊಂದಿಗೆ ಬೀಳ್ಕೊಟ್ಟರು. ದಲಿತ ಮುಖಂಡ ಪಟ್ಟಣದ ಸಾಲುಮನಿ ರಾಘವೇಂದ್ರ ಮಾತನಾಡಿ, ಪ್ರತಿಭಾ ಪುರಸ್ಕಾರ ಪಡೆಯುವ ವಿದ್ಯಾರ್ಥಿಗಳಂತೆ ಪ್ರಸಕ್ತ ಸಾಲಿನ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಪಡೆಯುವುದರೊಂದಿಗೆ ಪ್ರತಿಭಾ ಪುರಸ್ಕಾರ ಪಡೆಯುವಂತಾಗಬೇಕು ಎಂಬ ಮಹತ್ವಾಕಾಂಕ್ಷೆಯೊಂದಿಗೆ ಮಾದಿಗ ಸಮುದಾಯವು ವಿಜಯನಗರ ಜಿಲ್ಲೆಯಲ್ಲಿ ಪ್ರತಿಭಾ ಪುರಸ್ಕಾರ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತಾಲೂಕಿನ ವಿದ್ಯಾರ್ಥಿಗಳು ಪ್ರೇರಣೆಯಾಗಿ ಹೆಚ್ಚಿನ ವ್ಯಾಸಂಗಕ್ಕೆ ಮಹತ್ವ ಕೊಡುತ್ತಾರೆ ಎಂಬ ಸದುದ್ದೇಶ ನಮ್ಮದಾಗಿದೆ ಎಂದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಸೇನೆ ವಿಜಯನಗರ ಜಿಲ್ಲಾಧ್ಯಕ್ಷ ಪಿ ಸಂತೋಷ್ ಕುಮಾರ್ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸುವ ಮೂಲಕ ತಾಲೂಕಿನಾದ್ಯಂತ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುವುದರೊಂದಿಗೆ ಅವರ ಭಾವಚಿತ್ರಗಳನ್ನು ಬ್ಯಾನರ್ ಅಲ್ಲಿ ಪ್ರಕಟಿಸಲಾಗಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಿದಂತಾಗಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂಲ ಮಂತ್ರಗಳಾದ ಶಿಕ್ಷಣ, ಸಂಘಟನೆ, ಹೋರಾಟ ಈಗಲೂ ನಮಗೆ ಅನಿವಾರ್ಯವಾಗಿದೆ ಎಂದು ಮಾರ್ಮಿಕವಾಗಿ ನುಡಿದರು. ಮಾದಿಗ ಸಮುದಾಯದ ವಿದ್ಯಾರ್ಥಿಗಳು ಪ್ರತಿಭಾವಂತರಾಗಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದರೆ ನಾವು ಸಮಾಜದಲ್ಲಿ ಮುನ್ನೆಲುವಿಗೆ ಬರುತ್ತೇವೆ. ಅಂಬೇಡ್ಕರಂತೆ ಹಲವಾರು ಪದವಿಗಳನ್ನು ಪಡೆಯಲು ಸಾಧ್ಯವಾಗದಿರಬಹುದು, ಆದರೆ ಸಮುದಾಯದ ವಿದ್ಯಾರ್ಥಿಗಳು ಪದವೀಧರರಾಗಲಿ ಎಂದು ಆಶಯ ವ್ಯಕ್ತಪಡಿಸಿದರು. ತಾಲೂಕು ಮಾದಿಗ ದಂಡೋರ ಅಧ್ಯಕ್ಷ ಮಹೇಶ್ ಹೆಗ್ಡಳ್ ಇವರು ತಾಲೂಕಿನ ಎಲ್ಲಾ ನಮ್ಮ ಸಮುದಾಯದ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು ತಿಳಿಸಿದರು. ಹಾಗೆ ಈ ಸಂದರ್ಭದಲ್ಲಿ ಕೊಟ್ಟೂರಿನ ದಲಿತ ಮುಖಂಡರಾದ ತೆಗ್ಗಿನಕೆರೆ ಕೊಟ್ರೇಶ್ ರವರು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಹೋಗುವಂತ ವಿದ್ಯಾರ್ಥಿಗಳಿಗೆ ಇನ್ನು ಉತ್ತಮವಾದ ವಿದ್ಯಾಭ್ಯಾಸ ಮಾಡುವುದರೊಂದಿಗೆ ತಮ್ಮ ತಾಲೂಕಿನ ಎಲ್ಲಾ ಮಕ್ಕಳು ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಎಂದು ಸನ್ಮಾನಕ್ಕೆ ಹೋಗುವಂತ ವಿದ್ಯಾರ್ಥಿಗಳಿಗೆ ಶುಭಾಶಯಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಮುಖ್ಯಗುರು ಕಲ್ಲಹಳ್ಳಿ ಬಸಪ್ಪ, ಸಂಕದಕಲ್ಲು ನಿವೃತ್ತ ಶಿರಸ್ತಿದಾರ ಸಿದ್ದಪ್ಪ, ದಲಿತ ಮುಖಂಡ ಕೊಟ್ಟೂರು ಪರಶುರಾಮ್, ಪಿಕೆಜಿಬಿಯ ನಿವೃತ್ತ ಬ್ಯಾಂಕ್ ಅಧಿಕಾರಿಗಳು ಟಿ ರಾಮಪ್ಪ, ನಾಗಲಾಪುರ ಗ್ರಾಮದ ಬಸವರಾಜ್, ವೀರೇಶ್, ಹೊನ್ನೂರಪ್ಪ, ಜೆ ಕೊಟ್ರೇಶ್ ಸೇರಿದಂತೆ ಪ್ರತಿಭಾವಂತ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ವಿಜಯನಗರ ಜಿಲ್ಲೆ ಹಾಗೂ ಕೂಡ್ಲಿಗಿ ಹಾಗೂ ಕೊಟ್ಟೂರು ತಾಲೂಕುಗಳ ಮಾದಿಗ ಮಹಾಸಭಾ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಇದು ನಮ್ಮ ಜಿಲ್ಲೆಯಲ್ಲಿ, ವಿಜಯನಗರ ಜಿಲ್ಲೆಯಲ್ಲಿ ಭಾಳ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಜಿಲ್ಲೆಯಲ್ಲಿ ಹಿಂದೆ ನಮ್ಮ ದೊಡ್ಡ ದೊಡ್ಡ ನಾಯಕರಿದ್ರೂ ಕೂಡ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಿಲ್ಲ. ಆದರೆ ಈ ಕಾರ್ಯಕ್ರಮವನ್ನು ಈಗಿನ ಯುವ ನಾಯಕರಾಗಿರ್ತಕ್ಕಂಥ ನಮ್ಮ ವಿಜಯನಗರ ಏನು ಮಾದಿಗ ಸಭಾ, ವಿಜಯನಗರ ಮಾದಿಗ ಸಭಾದ ಎಲ್ಲ ಮುಖಂಡರು ಹಾಗೂ ಕೂಡ್ಲಿಗಿ ತಾಲೂಕಿನ ನಮ್ಮ ರಾಘವೇಂದ್ರ ಅವರು ಹಾಗೂ ಸಂತೋಷ್ರವರು ಹಾಗೂ ಎಲ್ಲ ಮುಖಂಡರು ಕೂಡ ಇದಕ್ಕೆ ಕೈ ಜೋಡಿಸಿ ಭಾಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ತಿದ್ದಾರೆ. ಅವ್ರಿಗೆ ಮೊಟ್ಟ ಮೊದಲದಾಗಿ ನಾನು ನಮ್ಮ ಒಂದು ಈ ಒಂದು ವೇದಿಕೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಂತರ ಈ ಕಾರ್ಯಕ್ರಮ ಅಂತಕ್ಕಂಥದ್ದು ನಮ್ಮ ಒಂದು ಜನಾಂಗದ ಪ್ರತಿ ಮನೆ ಮನೆಗೂ ಮುಟ್ಟಿದಾಗ ಮಾತ್ರ ಈ ಕಾರ್ಯಕ್ರಮದ ಯಶಸ್ಸು ಏನು ಪ್ರತಿಯೊಬ್ಬರಿಗೂ ಕೂಡ ಒಂದು ಸಾಧನೆ ಮಾಡಿದವರಿಗೆ ಅನುಭವಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ಮಕ್ಕಳಿಗೆ ಪ್ರೇರಕವಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಮಕ್ಕಳಿಗೆ ಈ ರೀತಿಯಾಗಿ ಪ್ರೋತ್ಸಾಹ ಕೊಡೋದ್ರಿಂದ ನಮ್ಮ ಸಮಾಜದ ಮಕ್ಕಳು ಮುಂದಿನ ದಿನಗಳಲ್ಲಿ ಉನ್ನತ ವ್ಯಾಸಂಗ ಮಾಡೋದ್ರ ಜೊತೆಗೆ ಅವರು ಕೂಡ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮಗಳನ್ನು ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡಲಿ ಅಂತಂದು ಮತ್ತೊಮ್ಮೆ ತಮ್ಗೆಲ್ಲರಿಗೂ ಕೂಡ ಶುಭವನ್ನು ಹಾರೈಸಿ ನನ್ನ ಮಾತುಗಳನ್ನು ವಿರಾಮ ಕೊಡ್ತಾ ಇದ್ದೇನೆ. ಜೈ ಭೀಮ್.
ಮಾತಾಡಿ ಸರ್, ದಯವಿಟ್ಟು ನೀವು ಮಾತಾಡ್ರಿ. ರಾಮಣ್ಣ ಸರ್ ಮಾತಾಡ್ರಿ, ಒಂದೆರಡು ಮಾತು ಮಾತಾಡ್ರಿ.
ಈಗ ಸಮಯ ಆಗ್ಬಿಟ್ಟದ.
ಹಾ, ಮಾತಾಡ್ರಿ ಮಾತಾಡ್ರಿ ಸರ್. ಸಿದ್ದಪ್ಪ ಸರ್, ಮಾಡಿ ಸರ್, ಮಾತಾಡಿ.
ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಬಳ್ಳಾರಿ ಜಿಲ್ಲೆಯಾದ್ಯಂತ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹೊಸಪೇಟೆ ಜಿಲ್ಲೆಯ ಪ್ರತಿಭಾ ಪುರಸ್ಕಾರಕ್ಕೆ ನಮ್ಮ ದಲಿತ ಮುಖಂಡರು ಮತ್ತು ಅಲ್ಲಿರ್ತಕ್ಕಂಥ ಒಂದು MLA ಸಹಕಾರದಿಂದ ಮತ್ತು ಇನ್ನು ಕೆಲವು ರಾಜಕೀಯ ವ್ಯಕ್ತಿಗಳ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಕೊಟ್ಟೂರು ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ PUC ಇರ್ಬೋದು, ಹೆಚ್ಚು ಅಂಕಗಳನ್ನು ಪಡೆದು ಪಡೆದಿರ್ತಕ್ಕಂಥ ಮಕ್ಕಳಿಗೆ ಒಂದು ಪ್ರೋತ್ಸಾಹವನ್ನು ಕೊಡಲಿಕ್ಕಾಗಿ ಒಂದು ಕಾರ್ಯಕ್ರಮವನ್ನು ಹೊಸಪೇಟೆ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ನಮಗೆ ಸಂತೋಷದ ವಿಷಯ. ಪ್ರತಿಯೊಂದು ತಾಲೂಕಿನಲ್ಲಿ ಕೆಲವು ನಮ್ಮ ದಲಿತ ಮುಖಂಡರು ತನ್ನ ಮತ್ತು ಆ ತಾಲೂಕಿನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾರ್ಯಾರು ಹೆಚ್ಚೆಚ್ಚು ಅಂಕಗಳನ್ನು ಪಡ್ಕೊಂಡಿದ್ದಾರೆ ಅವರಿಗೊಂದು ಪ್ರೋತ್ಸಾಹವನ್ನು ಸಿಗ್ಲಿಕ್ಕಾಗಿ ಮುಂದೆ ವ್ಯಾಸಂಗವನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಿ ಅವರು ಒಂದು ಒಂದು ಗುರಿಯನ್ನು ಮುಟ್ಲಿಕ್ಕಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಬಹಳ ಖುಷಿ ತರ್ತಕ್ಕಂಥ ಒಂದು ಸಂಗತಿ. ಈ ತಾಲೂಕಿನಲ್ಲಿ ಈ ಒಂದು ಸಾಲುಮನೆ ರಾಘವೇಂದ್ರ ಮತ್ತು ಸಂತೋಷ್ ಈ ಒಂದು ತಾಲೂಕಿನಲ್ಲಿ ಈ ಎಲ್ಲ ವಿದ್ಯಾರ್ಥಿಗಳನ್ನು ನಮ್ಮ ತಾಲೂಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ವಿದ್ಯಾರ್ಥಿಗಳನ್ನು ಇಲ್ಲಿ ಕರೆಸಿ ಇಲ್ಲಿಂದಲೇ ಕೂಡಲಿ ಹೊಸಪೇಟೆಗೆ ಕರ್ಕೊಂಡು ಹೋಗೋ ವ್ಯವಸ್ಥೆಯನ್ನು, ಒಂದು ವೆಹಿಕಲ್ ವ್ಯವಸ್ಥೆಯನ್ನು, ಈ ಬಂದಿರತಕ್ಕಂಥ ಮಕ್ಕಳ ಟಿಫನ್ ವ್ಯವಸ್ಥೆಯನ್ನು ಕೂಡ ಅವ್ರು ಮಾಡಿಕೊಂಡಿದ್ದಾರೆ. ಅವರು ಭಾಳ ನಾವು ಅವರಿಗೆ ಒಂದು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾವು ಅರ್ಪಿಸಬೇಕಾಗತ್ತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಅದ್ದೂರಿಯಿಂದ ನಡೀಲಿಕ್ಕೆ ನಾವೆಲ್ಲರೂ ಸಹಕಾರವನ್ನು ನೀಡ್ತಾರೆ ಅಂತೇಳಿ ತಮಗೆ ವಹಿಸಿರ್ತಕ್ಕಂಥ ಚಿಕ್ಕ ಭಾಷಣವನ್ನು ಮುಕ್ತಾಯಗೊಳಿಸ್ತೀನಿ.
ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಕರ್ನಾಟಕ ಮಾದಿಗ ದಂಡೋರ ನಮ್ಮ ವಿದ್ಯಾರ್ಥಿ ವೇತನ ಅಂದರೆ ವಿದ್ಯಾರ್ಥಿಗಳು ಓದಿರ್ತಕ್ಕಂಥವ್ರು ಅಂದರೆ ಫಸ್ಟ್ ಪ್ರೈಸ್ ಕೊಡ್ತಕ್ಕಂಥದ್ದು ನಮ್ಮ ಮಾದಿಗ ಸಮುದಾಯಕ್ಕೆ ನಮ್ಮ ವಿಜಯನಗರ ಜಿಲ್ಲಾ ಮಾದಿಗ ಮಹಾಸಭಾದಿಂದ ಮತ್ತು ನಮ್ಮ ವಿಜಯನಗರ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಗೌಯಪ್ಪ ಸಾರು ಮತ್ತು ಮುಂತಾದ ಮುಖಂಡರು ಎಲ್ಲರೂ ಸೇರಿಬಿಟ್ಟು ಮತ್ತು ನಮ್ಮ ಕೂಡ್ಲಿಗಿ ತಾಲೂಕಿನ MLA ಸಾಹೇಬರು ಕೂಡ ಇವರ ಒಂದು ಸಮ್ಮುಖದಲ್ಲಿ ನಾವು ಮಾದಿಗ ಸಮುದಾಯದ ವಿದ್ಯಾರ್ಥಿಗಳಿಗೆ ಇವತ್ತು ಫಸ್ಟ್ ಪ್ರೈಸ್ ಮನಿಯನ್ನ ನಮ್ಮ ಒಂದು ಸಮುದಾಯದ ಮುಖಾಂತರ ಅವರೆಲ್ಲರಿಗೂ ಒಂದು ಖುಷಿಯನ್ನ ತರುವಂತ ವಿಷಯವಾಗಿ ನಮ್ಮ ಕೂಡ್ಲಿಗಿ ನಾವು ಕಳೆದ ವರ್ಷ ಒಂದು 22 ವೆಹಿಕಲ್ ಅನ್ನ ನಾವು ಬಾಡಿಗೆ ಮಾಡ್ಕೊಂಡು ಎಲ್ಲಾ ವಿದ್ಯಾರ್ಥಿಗಳನ್ನ
ಸಾಮಾನ್ಯ ಸಾಮಾನ್ಯ ಮಾಡಿ ಹಾಕ್ರಿ ಸರ್. ಇದನ್ನ ಹೊಂಟಿ ನಾನು ಇವ್ರಿಗೆ
ಯಾವ್ದು ಗಾಡಿ ಯಾವ್ದು?
ಕರ್ಕೊಂಡು ನಾವು ಕಳೆದ ವರ್ಷ ಇದೇ ರೀತಿ ಮಾಡಿದ್ವಿ.
ಇದು ಶಾಲೆ
ಮತ್ತು ಇದೇ ವರ್ಷ ಕೂಡ ಈಗ 15 ವೆಹಿಕಲ್ಗಳನ್ನ ನಾವು ರೆಡಿ ಮಾಡಿದ್ವಿ.
ಶಾಲೆ ರಜೆ ಕೆಲಸ ಐತೆ ಅವ್ರದ್ದು, ಮತ್ತೆ ಅದಕ್ಕೆ ಮತ್ತೆ ನನ್ನ ಗಾಡಿ
ವಿಜಯನಗರ ಜಿಲ್ಲೆಗೆ ಹೋಗ್ಬಿಟ್ಟು ಅಲ್ಲಿ ನಮಗೆ ವಿದ್ಯಾರ್ಥಿಗಳಿಗೆ ಎಲ್ಲಾ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನ ನೀಡುತ್ತಾ ಮತ್ತು ನಮ್ಮ ಎಲ್ಲರಿಗೂ ಕೂಡ ನಾವು ಬಂದಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ವಿಶೇಷವಾಗಿ ಅಂದ್ರೆ ನಮ್ಮ ಮಾದಿಗರಿಗೆ ವಿಶೇಷವಾಗಿರ್ತಕ್ಕಂಥದ್ದು ನಾವು ಸಂಘಟನೆ ಮಾಡ್ತಕ್ಕಂಥ ಜೊತೆಗೆ ವಿದ್ಯಾರ್ಥಿಗಳಿಗೆ ನಾವು ಮೊದಲು ಪ್ರಥಮ ಸಮಯನ ಕೊಡ್ತಕ್ಕಂಥದ್ದಾಗಿರ್ಬೇಕು. ನಾವೆಲ್ಲ ಹೋರಾಟಗಳು ಮಾಡ್ತೀವಿ, ಸಂಘಟನೆ ಮಾಡ್ತೀವಿ, ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ನಾವು ನಮ್ಮ ಸಂಘ ಯಾವಾಗಲೂ ಕೂಡ ಬೆಂಬಲವಾಗಿ ಅವರಿಗೆ ಬೆನ್ನೆಲುಬಾಗಿ ನಿಲ್ತೇವೆ. ಯಾವುದೇ ವಿಷಯಕ್ಕೂ ವಿದ್ಯಾರ್ಥಿಗಳಿಗೆ ಇವತ್ತು ಶಿಕ್ಷಣ ಕೊಡಿಸೋದು ವಿಷಯವಾಗಿರ್ಬೋದು, ಅವರಿಗೆ ಒಂದು ಹಾಸ್ಟೆಲ್ ವಿಷಯವಾಗಿರ್ಬೋದು, ಪ್ರತಿ ಒಂದು ವಿಷಯಕ್ಕೆ ನಾವು ನಮ್ಮ ಸಂಘಟನೆ ಯಾವಾಗಲೂ ಕೂಡ ವಿದ್ಯಾರ್ಥಿಗಳಿಗೆ ಬೆಂಬಲವಾಗಿರ್ತದೆ ಅಂತ ಹೇಳಿ ಈ ನನ್ನ ಮಾತುಗಳನ್ನ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ
ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಏನು ಪ್ರತಿಭಾವಂತ ವಿದ್ಯಾರ್ಥಿಗಳ, ಅಂದ್ರೆ ಮಾದಿಗ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇವತ್ತೊಂದು ಸನ್ಮಾನ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಗವಿಯಪ್ಪ ಸಾಹೇಬರು, ಅವ್ರ MLA ಅವರು ಮತ್ತು ಏನು ಜಿಲ್ಲಾ ಮಟ್ಟದಲ್ಲಿ ಏನು ಒಂದು ಕಾರ್ಯಕ್ರಮ ಹಾಕೊಂಡಿದ್ದಾರೆ, ಆ ಕಾರ್ಯಕ್ರಮ ನಿಮಿತ್ತವಾಗಿ ಈ ನಮ್ಮ ಕೂಡ್ಲಿಗಿ ತಾಲೂಕು ಮತ್ತು ಕೊಟ್ಟೂರು ತಾಲೂಕು ಎರಡು ತಾಲೂಕುಗಳಿಂದ ಇವತ್ತೇನು ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಸಮಾರಂಭ ಮತ್ತು ಸನ್ಮಾನ ಇಟ್ಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮ ಕುರಿತಾಗಿ ನಮ್ಮ ಈ ಭಾಗದ ಲೀಡರ್, ಪ್ರಮುಖ ಮುಖಂಡರಾದಂಥ ನಮ್ಮ ಸಮುದಾಯದ ಟಿ ಕೊಟ್ರೇಶ್ ಮೇಷ್ಟ್ರು ಬಂದಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಒಂದೆರಡು ಮಾತುಗಳನ್ನು ಈ ಒಂದು ಕಾರ್ಯಕ್ರಮ ಮತ್ತು ಸಮುದಾಯದ ಏಳಿಗೆಗಾಗಿ, ಅಂದ್ರೆ ಶಿಕ್ಷಣದ ಒಂದು ಏಳಿಗೆಗಾಗಿ ಇವತ್ತು ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳ ಪ್ರೋತ್ಸಾಹಿಸಬೇಕು ಮತ್ತು ಅವ್ರನ್ನ ಮೇಲೆ ಎತ್ತುವ ಒಂದು ಪ್ರಯತ್ನವನ್ನು ಇವತ್ತು ಸಮುದಾಯ ಇವತ್ತು ಕೈ ಎತ್ಕೊಂಡೈತೆ. ಆ ವಿಚಾರವಾಗಿ ನಮ್ಮ ಈ ಒಂದು ಸಮುದಾಯದ ಬಗ್ಗೆ ಎಲ್ಲ ಒಟ್ಟಾರೆ ಎರಡು ಅವಳಿ ತಾಲೂಕುಗಳ ಆ ಒಂದು ಸಮುದಾಯಗಳ ಬಗ್ಗೆ ಒಟ್ಟಾರೆ ಅವರ ವಿದ್ಯಾರ್ಥಿಗಳ ಒಂದು ಪ್ರೋತ್ಸಾಹದ ಬಗ್ಗೆ ಅಥವಾ ಅವರ ಸನ್ಮಾನದ ಕುರಿತ ಬಗ್ಗೆ ಒಂದೆರಡು ಮಾತುಗಳನ್ನು ಆಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಮತ್ತೆ ಹಿರಿಯರು ಹೇಳ್ತಾರ, ನಾವು ಮಕ್ಕಳಿಗೆ ಆಸ್ತಿ ಕೊಡಬಾರ್ದು, ಶಿಕ್ಷಣ ಕೊಡಬೇಕಂತ. ಹಾಗಾಗಿ ಒಳ್ಳೆ ಶಿಕ್ಷಣ ಕೊಡ್ರಿ, ಮತ್ತೆ ಅವ್ರಿಗೆ ಕೊಡ್ತಾ ಮುಖಾಂತರ ಸಮಾಜದ ಅಭಿವೃದ್ಧಿ ಮಾಡ್ರಿ. ಮತ್ತೆ ನಾನೈತಲ್ಲ ಈ ನಮ್ಮ ಮಾದಿಗ ಸಮಾಜದವ್ರಿಗೆ ಸದಾ ನೀವು, ನಾನು ಹುಟ್ಟಿದ್ದು ಹೊರಕೇರಿ, ಅಂಬೇಡ್ಕರ್ ನಗರ, ನಮ್ಮ ಚಿತ್ತವಾಡಿಗೆ ಹೊರಕೇರಿನಲ್ಲಿ ನಾನು ಹುಟ್ಟಿದ್ದು. ನನ್ನ ವ್ಯವಹಾರ ಇರೋದು ಚಲವಾದಿ ಕೇರಿಯಲ್ಲಿ, ಕೇರಿಯಲ್ಲೇ ನಾನು ಹುಟ್ಟಿದ್ದು. ಹಾಗಾಗಿ ಸದಾ ಐತಲ್ಲ ನಾನು ಯಾವಾಗನ ಇರಲಿ ಬೆನ್ನೆಲುಬಾಗಿ ನಮ್ಮ ಸಮಾಜ ಜೊತೆಗೆ ಇರ್ತೀನಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ಇಂಥ ಒಂದು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನನಗೆ ಸೌಭಾಗ್ಯ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸದಾ ಇರ್ತೀನಿ ಅಂತ ಹೇಳುತ್ತಾ ನಾನು ಈಗ ಶುಕ್ರವಾರ ಇದೆ, ಸ್ವಲ್ಪ ನಮಾಜಿಗೆ ಹೋಗ್ಬೇಕು, ಬಿಡುಗಡೆ ಮಾಡಕ್ ನಮ್ಗೆ ಎಲ್ಲರೂ ಅನುಮತಿ ಕೊಡ್ಬೇಕಂತ ಹೇಳುತ್ತಾ ಎಲ್ಲರಿಗೆ ನಮಸ್ಕಾರಗಳು.
ಈ ಸಮಾಜದ ಅಭಿವೃದ್ಧಿಗೆ ನೀವು ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೇನೆ. ಇನ್ನು ಮೇಲೆ ಅಲ್ಲಿರ್ತಕ್ಕಂಥ ಯುವಕರು, ಈಗಾಗಲೇ ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಬಹಳ ಜನ ಇರ್ತಾರೆ ನಿಮ್ಮ ನಿಮ್ಮ ಊರುಗಳಲ್ಲಿ, ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ಸಮಾಜದ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ಬಹಳ ಮಂದಿ ಇದ್ದಾರೆ. ನಾನು ಇಡೀ ಹೊಸಪೇಟೆಗ ನಮ್ಮ ಮಾದಿಗ ಸಮಾಜ ಎಲ್ಲ ಎಲ್ಲ ಹಳ್ಳಿ ಹಳ್ಳಿಗೆ ಬಂದು ನಿಮ್ಮನ್ನೆಲ್ಲ ಎಚ್ಚರಿಸ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗಿದೆ ಇವತ್ತು. ಹಾಗಾಗಿ ನಾವು ಇನ್ನು ಮುಂದಿನ ದಿನಗಳಲ್ಲಿ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಿದೆ. ನೀವೆಲ್ಲರೂ ಪ್ರತಿಯೊಂದು ಮನೆ ಮಠಗಳು, ಸ್ವಾಮೀಜಿಗಳು ಅವ್ರ ಕಡೆಯಿಂದನೂ ಸಮಾಜ ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಅವ್ರದೇ ಪಾಪ, ಅವ್ರದೇ ಕಷ್ಟ ಇದೆ, ಅವ್ರದೇ ಮಠಗಳು ಅವ್ರು ನೋಡ್ಕೊಳ್ಳೋದೇ ಕಷ್ಟ ಇದೆ. ಹಿಂಗೆಲ್ಲ ಆದಾಗ ನಮ್ಮ ಸಮಾಜ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಒಂದೇ ಒಂದು ದಾರಿ ಏನಂದ್ರೆ ನಮ್ಮ ಸಮಾಜದ ಮಕ್ಕಳನ್ನ ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕು. ನಮ್ಮ ಸಮಾಜದ ಮಕ್ಕಳು ಮುಂದೆ ಬಂದಾಗ ಮಾತ್ರ, ನಮ್ಮ ಸಮಾಜದ ಮಕ್ಕಳು ಉನ್ನತ ಅಧಿಕಾರಿ ವರ್ಗಕ್ಕೆ ಬಂದ್ರೆ ಮಾತ್ರ ನಮ್ಮ ಸಮಾಜ ಅಭಿವೃದ್ಧಿ ಆಗ್ತದೆ ಅಂತ ಹೇಳಿ ತಿಳ್ಕೊಂಡು ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು 2 ವರ್ಷ ಹಮ್ಮಿಕೊಂಡಿದ್ದಾರೆ. ನಮ್ಮ ಸಮಾಜ ಉದ್ಧಾರ ಆಗ್ಬೇಕಂತಂದ್ರೆ ನಮ್ಮ ಮಕ್ಕಳ ಶಿಕ್ಷಣ. ಈಗ ಬಹಳಷ್ಟು ಜನ ಇಲ್ಲಿ ಬಂದಿರತಕ್ಕಂಥವರೆಲ್ಲ 80% ಮೇಲೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಬಹಳ ಸಂತೋಷ ಆಗುತ್ತೆ. ಈಗ ನಿಮ್ಮಲ್ಲಿ ಶಿಕ್ಷಣದ ಮುಂದೆ ಬರ್ಬೇಕಪ್ಪ, ನೀವೆಲ್ಲರೂ ಶಿಕ್ಷಣ ಯಾವತ್ತು ಮುಂದೆ ಬಂದ್ರೆ ಅವತ್ತು ನಿಮ್ಮ ಸಮಾಜ ಮುಂದೆ ಬರ್ತದೆ ಅಂತ ಹೇಳಿದ್ರು. ಅವ್ರ ಊರಲ್ಲಿ ನಮ್ಮ ಸಮಾಜದವರು ಕೂಡ ತುಂಬಾ ಗೌರವ ಇದೆ ಇವ್ರ ಮೇಲೆ. ನಮ್ಮ ಸಮಾಜದವರು ಬಹಳ ಆತ್ಮೀಯ ಕಾಣ್ತಾ ಇದ್ದಾರೆ. ಅವರೆಲ್ಲ ಆತ್ಮೀಯ ನಮ್ಗೆ DC ಅವ್ರು ಬಹಳ ನಮ್ಗೆ ಸಹಾಯ ಮಾಡ್ತಾರೆ ಅಂತೆಲ್ಲ ಹೇಳಿದ್ರು. ಅದೇ ರೀತಿ ನೀವು ಕೂಡ ಆ ಮಟ್ಟಕ್ಕೆ ಬೆಳಿಬೇಕು. ನಮ್ಮ ಜಿಲ್ಲಾಧಿಕಾರಿಗಳ ಮಟ್ಟಕ್ಕೆ ನೀವು ಕೂಡ ಬೆಳೆದಾಗ ನಮ್ಮ ಸಮಾಜ ಅಭಿವೃದ್ಧಿ ಆಗ್ತದೆ ಅಂತೇಳಿ ನಮ್ಮೆಲ್ಲ ಅನಿಸಿಕೆ. ಮಕ್ಕಳಿಗೆ ಇವತ್ತು 80% 90% ತಂದಿರ್ತಕ್ಕಂಥ ಮಕ್ಕಳಿಗೆ ಅವ್ರಿಗೆ ಅವ್ರ ತಂದೆ ತಾಯಿಗಳೇನು ಅವ್ರಿಗೆ ಬೆಂಬಲ ಕೊಟ್ಟು ಅವ್ರಿಗೆ ಓದಿಸಿದ್ರಲ್ಲ, ಅಂಗನವಾಡಿ ಓದಿಸಿದಿರಲ್ಲ. ಬಟ್ ನಿಮಗೂ ನಾವೆಲ್ಲ ಇದೇ ರೀತಿ ಮಕ್ಕಳು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಓದಿಸಿ ಮಕ್ಕಳಿಗೊಂದು ಉತ್ತಮವಾದ ವಿದ್ಯಾಭ್ಯಾಸ ಕೊಟ್ಟು ಒಂದು ಒಳ್ಳೆ ಹುದ್ದೆಯಲ್ಲಿ ಎಲ್ಲರೂ ಹುದ್ದೆ ಸಿಗಂಗ್ ಮಾಡ್ಬೇಕು. ಇಲ್ಲ ಏನೋ ಯಾವ್ದೋ ರೀತಿಯಿಂದ ಬಿಸ್ನೆಸ್ ಆಗಲಿ ಮಾಡಿ ನಮ್ಮ ಸಮಾಜಕ್ಕೆ ನೀವೆಲ್ಲರೂ ಇದು ಮಾಡೋದು ಬೇಡ. ನಿಮ್ ಜೊತೆಗಿದ್ದಾರಂದ್ರೆ ಒಂದ್ 4 ಜನಕ್ಕೆ ನೀವು ಸಹಾಯ ಮಾಡಿದ್ರೆ ಇಡೀ ಸಮಾಜ ಮುಂಚೂಣಿ ಬರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತೇನೆ. ಈಗ ನಾನು DC ನಮ್ಮ ಶ್ರೀನಿವಾಸ ಕಾರ್ಯಾಧ್ಯಕ್ಷರವರು ಧನ್ಯವಾದ. ದಿನಗಳಲ್ಲಿ ಎಲ್ಲಾ ತಾಲೂಕುಗಳಿಂದ ಒಂದೊಂದು ಮಾದಿಗ ಸಮಾಜದ ಘಟಕ ಆಗ್ಬೇಕು. ಪ್ರತಿಯೊಂದು ಘಟಕದವರು ಕೂಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಶ್ರಮ ಪಡ್ಬೇಕಂತೇಳಿ ನಾನು ಮನವಿ ಮಾಡ್ಕೊಡ್ತಾ ಇದ್ದೇನೆ. ಈಗ ಜಿಲ್ಲಾ ಮಾದಿಗ ಘಟಕ ಇಲ್ಲಿ ಉದ್ಘಾಟನೆ ಆಗಿದೆ. ಜಿಲ್ಲಾ ಮಾದಿಗ ಘಟಕಕ್ಕೆ ಎಲ್ಲಾ ತಾಲೂಕುಗಳಲ್ಲಿ ಘಟಕವಾರು ಮಾಡ್ತಾ ಇದೀವಿ, ಹಳ್ಳಿಗಳಲ್ಲಿ ಘಟಕವಾರು ಮಾಡ್ತಾ ಇದೀವಿ. ಎಲ್ಲರೂ ಪ್ರತಿಯೊಂದು ಮನೆಯಿಂದ ಒಬ್ಬೊಬ್ಬರು ಸದಸ್ಯತ್ವ ಸ್ವೀಕಾರ ಮಾಡಬೇಕಾಗಿದೆ. ನಾವು ಮತ್ತೆ ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಬರ್ತೀವಿ.
ಎಲ್ಲ ನನ್ನ ಹತ್ರ ತುಂಬಾ ಬರ್ತಾ ಇರ್ತಾರೆ. ನನಗೆ ಇದರಲ್ಲಿ ಇರೋರು ಎಲ್ಲರೂ ಪರಿಚಯ ಇದಾರೆ, ಇದ್ರಾಗಿರೋ ಹೆಸರು ಎಲ್ಲವೂ. ಪೂಜಪ್ಪ, ಪುತ್ರೇಶ್ ಇವರೆಲ್ಲ ಎಲ್ಲ ಹಳಬ್ರು, ಆಮೇಲೆ ಬಲ್ಲೂರು ರಾಮಣ್ಣ ಎಲ್ಲರೂ ಗೊತ್ತಿರೋರು ಇದರಲ್ಲಿ, ಗೊತ್ತಿಲ್ಲದಾರೆ ಯಾರೂ ಇಲ್ಲ ಇದರಲ್ಲಿ. ಯಾಕೆಂದ್ರೆ ನಾವು ನಮ್ಮನ್ನ ಅವರೆಲ್ಲ ಪ್ರೀತಿ ಮಾಡಿರೋದ್ರಿಂದ ಅದು ನೆನಪು ಚೆನ್ನಾಗಿರುತ್ತೆ. ಇದರಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳು, ಎಲ್ಲ 6 ತಾಲೂಕಿನವರು ಕೂಡ ನನಗೆ ತುಂಬಾ ಆತ್ಮೀಯರಿದ್ದೀರಿ. ನನ್ನ ಕಳಕಳಿ ಇಷ್ಟೇ, ಸಮಾಜವನ್ನ ಎತ್ತಿಡಿಬೇಕು ನೀವು ಅಂದ್ರೆ ಶಿಕ್ಷಣವನ್ನು ಕೊಡಿಸಿ, ದುಶ್ಚಟಗಳಿಂದ ವಿಮುಕ್ತಿ ಮಾಡಿಸಿ, ಎರಡೇ ಸಾಕು. ಸಹಜವಾಗಿ ಸಮಾಜ ಅತಿ ಎತ್ತರಕ್ಕೆ ಬೆಳೆಯುತ್ತೆ. ಇವೆರಡರಲ್ಲಿ ತಮ್ಮೆಲ್ಲರ ಪಾತ್ರ ಮತ್ತು ಸಮಾಜದ ಪಾತ್ರ.
ಏನು ತಾವು ಸಂಘ ಮಾಡ್ತಾ ಇದ್ದೀರಿ, ಮೆಂಬರ್ಶಿಪ್ ಮಾಡ್ತಾ ಇದ್ದೀರಿ ಅಂತೀರಿ, ಮೊದಲನೇದೇ ದುಶ್ಚಟಗಳಿಂದ ದೂರ ಇರಬೇಕು. ಎರಡನೇದು ಅವರಿಗೆ ಕನೆಕ್ಷನ್ ಕೊಡಿಸಿ, ಹಾಸ್ಟೆಲ್ಸು ಸಾಧ್ಯವಾದರೆ ಎಕ್ಸಾಮ್ಸ್ ಬರ್ಸಿ ಮೊರಾರ್ಜಿ ದೇಸಾಯಿ ಸ್ಕೂಲು, ಇಲ್ಲದೆ ಇದ್ರೆ ನಮ್ಮ ರೆಗ್ಯುಲರ್ ಹಾಸ್ಟೆಲ್ಸ್ಗೆ ಅವ್ರಿಗೆ ಕನೆಕ್ಷನ್ ಕೊಟ್ಟು ಅವರಿಗೆ ಒಂದು ಒಳ್ಳೆಯ ಊಟ ನಾವು ಕೊಡೋದ್ರಿಂದ, ಒಳ್ಳೆಯ ವಿದ್ಯಾಭ್ಯಾಸ ಕೊಡೋದ್ರಿಂದ ನಾಳೆ ಸಮಾಜಕ್ಕೆ ಆಸ್ತಿ ಆಗ್ತಾರೆ ಅಂತ ಹೇಳಿ ನನ್ನನ್ನ ಇಲ್ಲಿ ಕರೆಸಿ ತಮ್ಮ ಜೊತೆ ನನ್ನ ಜೊತೆ ಮಾತಾಡ್ಲಿಕ್ಕೆ, ತಮ್ಮ ಜೊತೆ ಬೆರೀಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಸಮಾಜದ ಮುಖಂಡರು, ಎಲ್ಲ ಹಿರಿಯರು, ತಮ್ಮೆಲ್ಲರಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಇಂದ ಬಂದಿರತಕ್ಕಂಥ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು, ಇಲ್ಲಿ ವಿದ್ಯಾರ್ಥಿಗಳು ಕೂಡ ಸಾಧನೆಯನ್ನ ಗೈದು ಬಂದಿದ್ದೀರಿ. ತಾವು ಸಮಾಜದಿಂದ ಅಭಿನಂದಿಸ್ಕೊಳ್ಳಿಕ್ಕೆ ಇವತ್ತು ಆಗಮಿಸಿದ್ರಿ. ತಮ್ಮೆಲ್ಲರಿಗೂ ಮತ್ತು ತಮ್ಮ ಪೋಷಕರಿಗೂ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ಒಂದು ಸಮಾಜದ ವತಿಯಿಂದ ಸಮಾಜ ಅಭಿವೃದ್ಧಿ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಪ್ರಾಸ್ತಾವಿಕವಾಗಿ ಹೇಳ್ತಾ ಇದ್ರು. ಯಾವುದೇ ಒಂದು ಸಮಾಜ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಒಂದು ಸಣ್ಣ ಉದಾಹರಣೆಯೊಂದಿಗೆ ತಮಗೆ ಹೇಳೋದಾದ್ರೆ, ಒಂದೂರಲ್ಲಿ ದೊಡ್ಡ ಕೆರೆ ಇರುತ್ತೆ. ಕೆರೆಯಲ್ಲಿ ಎಲ್ಲ ಈಜು ಹೊಡಿತಾ ಇರ್ತಾರೆ. ಒಂದು 10 ಯುವಕರ ಗುಂಪು ನೋಡುತ್ತೆ ಅದನ್ನ. ಅವರಿಗೆ ಯಾರಿಗೂ ಈಜು ಹೊಡಿಲಿಕ್ಕೆ ಬರೋದಿಲ್ಲ. ಅವ್ರು ಹೇಳ್ತಾರೆ, ನೋಡು ಅವರೆಲ್ಲ ಈಜು ಹೊಡಿತಾ ಇದಾರೆ, ನಾವು ಈಜು ಹೊಡಿಬೇಕಲ್ಲ, ಹೆಂಗ್ ಮಾಡೋದು ಅಂತ. ಇಲ್ಲ, ನಾವು 10 ಹುಡುಗರು ಇದೀವಿ, ನಮಗೆ ಈಜು ಯಾರಿಗೂ ಬರೋದಿಲ್ಲ, ಎಲ್ಲರೂ ನಾವು ಕೆರೆಯಲ್ಲಿ ಹಾರಿಬಿಡೋಣ, ಜೊತೆಯಾಗಿ ಈಜು ಕಲಿಯೋಣ, ನಾವು ಹೆಂಗೋ ಒಗ್ಗಟ್ಟಿದೆ, ನಾವು ಈಜಿಗೆ ಮಾಡ್ಬಿಡೋಣ, ಎಲ್ಲ 10 ನಾವು ಜಂಪ್ ಮಾಡೋಣ ಅಂತ ಹೇಳಿ ಜಂಪ್ ಮಾಡ್ತಾರೆ 10 ಜನ. 10 ಜನದಲ್ಲಿ ಯಾರಿಗೆ ಈಜು ಬರಲ್ಲ, ಜಂಪ್ ಮಾಡಿದಾಗ ಏನ್ ಮಾಡ್ತಾರೆ, ಒಬ್ರಿಗೊಬ್ರಿಗೆ ಕೈ ಹಿಡ್ಕೊಳೋದು, ಕಾಲು ಹಿಡ್ಕೊಳೋದು ಮಾಡ್ತಾರೆ. ನಾನ್ ಸಾಯ್ತೀನಿ, ನೀನ್ ಸಾಯ್ತೀನಿ ಅಂತ. ಕೊನೆಗೆ ಏನಾಗುತ್ತೆ, ಎಲ್ಲರೂ ಮುಳುಗ್ತಾರೆ. ನಮಗೆ ಬಹಳಷ್ಟು ಸಾರಿ ಸಮಾಜ ಅಂದ ತಕ್ಷಣ ಈ ರೀತಿ ಅನ್ಕೊಂಡ್ಬಿಡ್ತೀವಿ, ಆ ರೀತಿ ಇರೋದಿಲ್ಲ. ಅವರು ಬುದ್ಧಿವಂತರಾಗಿದ್ರೆ ಅದ್ರಲ್ಲಿ ಯಾರಾದ್ರೂ ಒಬ್ಬನಂತನು, ಭರತ್ ಅಂತ ಶ್ರೀನಿವಾಸನಂತರು ಮೊದ್ಲಿಗೆ ಈಜು ಹೊಡಿಯಕ್ಕೆ ಹೋಗ್ಬೇಕು, ಕಲಿಬೇಕು. ಅವ್ರು ಈಜು ಹೊಡೆದು ಕಲ್ತು ಆಮೇಲೆ 9 ಜನಕ್ಕೆ ಆತ್ಮವಿಶ್ವಾಸ ತುಂಬಕ್ಕೆ ಬಹಳ ಈಜಿನೋ ಮರ ಇದು ಈಜು ಹೊಡಿಯೋದು, ಎಲ್ಲರೂ ಹೊಡಿಬೋದು, ನಾವು ನಾನು ಹೊಡೆದಿದ್ದೀನಿ ನೋಡು ಬಾ ಅಂತ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಕಳಿಸಿ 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 ಕೊನೆಗೆ ವೀರಸ್ವಾಮಿ ಅಂತ ಆರಿಸ್ಬೇಕು. ವಯಸ್ಸಾಗಿರ್ತದಲ್ಲ ಅವ್ರು, ಅವರು ಶಕ್ತಿ ಮೀರಿ ಅವರು ಈಜು ಹೊಡಿತಾರೆ. ಎಲ್ಲರೂ ಒಂದೇ ಸಲ ಮಾಡಕ್ ಆಗೋದಿಲ್ಲ. ಸಮಾಜ ಅಂದ್ರೆ ಬಹಳಷ್ಟು ಜನ ನಾವೇನ್ ಮಾಡ್ಕೊಂಡ್ಬಿಟ್ಟಿದೀವಿ, ಸಂಘಟನೆ ಮುಖಾಂತರ ಹೋದ್ರೆ ಅಭಿವೃದ್ಧಿ ಆಗುತ್ತೆ, ಹೋಗುತ್ತೆ. ಬಟ್ ಆದ್ರೆ ಒಬ್ರು ಲೀಡರ್ ಆಗ್ಬೇಕು, ಯಾರಾದ್ರೂ ಫಸ್ಟ್ ಒಬ್ರು ಬುದ್ಧಿವಂತರಾಗ್ಬೇಕು. ಆ ಉದ್ದೇಶಕ್ಕೆ ಇವತ್ತು 80% ಬಂದ್ರೆ ಒಬ್ಬರಿಗೆ ಸನ್ಮಾನ ಮಾಡಿದ್ವಿ. ನೆಕ್ಸ್ಟ್ ಇನ್ನು 10 ಜನ ಹೋಗ್ತಾರೆ.
ನೀವು ಅವರಿಗೆ ಸನ್ಮಾನ ಮಾಡದೇನೆ ಇದ್ರೆ ಯಾರು ಗುರುತಿಸೋದಿಲ್ಲ. ನಾನು 1ನೇ ಕ್ಲಾಸಿಂದ ನನ್ನ MSc ಮುಗಿಯೋವರೆಗೂ ನಾನು top merit student, gold medalist. ನನಗೆಲ್ಲೂ ಸನ್ಮಾನ ಆಗಿಲ್ಲ, ಎಲ್ಲೂ ಸನ್ಮಾನ ಆಗಿಲ್ಲ, ನಿಮ್ಗೆ ಗೊತ್ತಿದೆ. ಅಟ್ಲೀಸ್ಟ್ ನೀವು ಯಾರ್ಯಾರು ಇಲ್ಲಿ ಎದುರು ನಿಮ್ಗೆ ಸನ್ಮಾನ ಸಮಾಜದಿಂದ ಮಾಡ್ತಾ ಇದ್ರೆ ನಿಮಗೆ ಗೌರವ ಇರಬೇಕು, ನಿಮಗೆ ಆ ಸಮಾಜದ ಬಗ್ಗೆ ಕಳಕಳಿ ಇರಬೇಕು, ಆ ಸಮಾಜವನ್ನ ನೀವು ಎತ್ತಿಡಿಬೇಕು. ನನಗೆ ಯಾಕೆ ಸನ್ಮಾನ ಮಾಡಿಲ್ಲ, ನನಗೆ ಸಿಕ್ಕಿಲ್ಲಪ್ಪ, ಕೊಟ್ಟಿಲ್ಲ ನನಗೆ, ಯಾಕೋ ನಾನು ಗುರುತಿಸಿಲ್ಲ ಅನ್ಕೊಳ್ತೀನಿ ನಾನು. ಅದಕ್ಕೇನು ಬೇಜಾರೇನು ಮಾಡ್ಕೊಂಡಿಲ್ಲ ನಾನು. ಬಟ್ ಆದ್ರೆ ಒಂದು ಸಮಾಜ ಬೆಳವಣಿಗೆ ಆಗ್ಬೇಕಾದ್ರೆ ಅದಕ್ಕೆ ಜ್ಞಾನ ಮುಖ್ಯ. ದುಡ್ಡಿನಿಂದ ಸಮಾಜ ಅಭಿವೃದ್ಧಿ ಆಗಲ್ಲ, ದುಡ್ಡಿನಿಂದ ಸಮಾಜ ಯಾವತ್ತೂ ಅಭಿವೃದ್ಧಿ ಆಗೋದಿಲ್ಲ, ಜ್ಞಾನದಿಂದ ಅಭಿವೃದ್ಧಿ ಆಗುತ್ತೆ. ಪ್ರತಿಯೊಂದು ಮನೆಗೂ ಒಬ್ಬ ಚೆನ್ನಾಗಿ ಓದುವಂತವ್ರು ಇದ್ರೆ ಆ ಕುಟುಂಬ ನೋಡಿ. ನಮ್ಮ ಗ್ರಾಮದಿಂದ ಮೊನ್ನೆ ಒಂದಿಷ್ಟ ಹುಡುಗರು ಬಂದಿದ್ರು, ನಮಗೆ ಅವರ ಎಲ್ಲ ಅಜ್ಜಿಯವ್ರನ್ನೆಲ್ಲ ಸಾಕ್ತೇವೆ ಅವರು ನಮ್ಮೂರಲ್ಲಿ. ಮಾದಿಗ ಸಮಾಜ ನೀವು ನೋಡ್ಬೇಕು, ಅವ್ರು ಅಷ್ಟು ನೀಟಾಗಿ ಅವರ ಕಲೆಯನ್ನ ಪ್ರದರ್ಶನ ಮಾಡಿ ನಮ್ಮನೇಲೇ ಇದ್ದು ಊಟ ಮಾಡ್ಕೊಂಡು ಮತ್ತೆ ಅವರಿಗೆಲ್ಲ ಹಂಪಿ ಉತ್ಸವದಲ್ಲಿ VVIP pass ಕೊಡಿಸಿ ಮುಂದೆ ಕೂರಿಸಿ ತೋರಿಸಿ ಊರಿಗೆ ಕಳಿಸಿದೆ ನಾನು ಅವ್ರಿಗೆ. ಅಂದ್ರೆ ಯಾವುದೇ ಒಂದು ಸಮಾಜ ಅಭಿವೃದ್ಧಿ ಆಗ್ಬೇಕಾದ್ರೆ ನಾವು ಇನ್ನೊಬ್ಬರನ್ನ ಪ್ರೀತಿಸ್ಬೇಕು, ಇತರರು ನಮ್ಮನ್ನ ಪ್ರೀತಿಸುವಂತಿರ್ಬೇಕು. ಹಂಗಿದ್ದಾಗ ನಾವು ಸಮಾಜವನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ಇವತ್ತು ವೀರಸ್ವಾಮಿ ಅವರು, ಭರತ್, ಶ್ರೀನಿವಾಸ್ ಎಲ್ಲ ಬಂದು ಹೇಳಿದ್ರು, ಸರ್ ನಾವು ಹಿಂಗೆ ಫಂಕ್ಷನ್ ಮಾಡ್ತಾ ಇದೀವಿ, ಹಿಂದಿನ ವರ್ಷ ಸ್ವಲ್ಪ ಗ್ರ್ಯಾಂಡ್ ಆಗಿ ಮಾಡಿದ್ರಿ, ಯಾಕೆ ಸ್ವಲ್ಪ ವೀಕ್ ಮಾಡಿದ್ರಿ ಈ ಸಲ? ಹಿಂದಿನ ವರ್ಷ ಸ್ವಾಮೀಜಿಯವರು ಬಂದಿದ್ರು, ಮತ್ತೆ ಬೇರೆ ಎಚ್ ಆಂಜನೇಯ ಸರ್ ಬಂದ್ರಂಗಿದ್ರು, ಮುನಿಯಪ್ಪ ಸರ್ ಬಂದಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು ಗ್ರ್ಯಾಂಡ್ ಆಗಿ ಫಂಕ್ಷನ್ ಅನ್ನ. ಆ ಸ್ಫೂರ್ತಿ ಈ ವರ್ಷ ಬಹುಶಃ ಜಾಸ್ತಿ ಮಕ್ಕಳಿಗಾಗಿ ಜಾಸ್ತಿ ಪರ್ಸೆಂಟೇಜ್ ಬಂದಿರಬೇಕು ಅಂತ ಅನ್ಕೊಳ್ತೀನಿ ನಾನು. ಹಾಗಾಗಿ ನಾವು ಹೊರಗಿನ ಪ್ರಪಂಚನ ನೋಡಿ ಹಿಂಜರಿಬಾರ್ದು. ಹೇಳ್ತಾ ಇದ್ರು ನಮ್ಮನ್ನ ಯಾರು ಪ್ರಾಶಸ್ತ್ಯ ಕೊಡೋದಿಲ್ಲ ಅಂತ, ಅದನ್ನ ಯಾಕೆ ತಲೆ ಕೆಡಿಸ್ಕೊಳ್ತೀರಿ? ನಮ್ಮ ವೈಯಕ್ತಿಕ ಸಾಮರ್ಥ್ಯದ ಮೇಲೆ ಬರಬೇಕು. ನನಗೆ ಇವತ್ತವರೆಗೆ ಯಾರು ಸನ್ಮಾನ ಮಾಡಿಲ್ಲ ಅಂತ ಹೇಳಿದಿನಲ್ಲ, ವೈಯಕ್ತಿಕ ಸಾಮರ್ಥ್ಯದ ಮೇಲೆ ಬರ್ಬೇಕು. ನಾವು ಬಂದಾಗ ನಮಗೆ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಅದಕ್ಕೆ ಇಲ್ಲೆಲ್ಲ ಮಕ್ಕಳು ಬಹಳಷ್ಟು ಜನ ಬಂದಿದ್ದೀರಿ. ನಿಮ್ಮ ಒಂದು ಕುಟುಂಬ ನೀವು ಒಂದು ಆ ಊರಿನ ಸಮಾಜವನ್ನು ಎತ್ತಿಡಿಲಿಕ್ಕೆ ಸಾಧ್ಯ ಇದೆ. ಒಂದು ಊರಲ್ಲಿ ಒಬ್ಬರು ಬುದ್ಧಿವಂತರಿದ್ರೆ. ನಮ್ಮ ಗ್ರಾಮದಲ್ಲಿ ಮೊದಲಿಗೆಲ್ಲ ಸ್ವಲ್ಪ ಕೆಟ್ಟ ಚಟ ಇತ್ತು. ಆ ಹುಡುಗರು ನನ್ನ ಹತ್ರ ಬಂದ ತಕ್ಷಣ ನಾನು ಕೇಳ್ತಾ ಇದ್ದಿದ್ದಿಷ್ಟೇ, ನಿಮ್ಮ ತಂದೆಯವರು ನನ್ನ ಹತ್ರ ಬರ್ಬೇಕಪ್ಪ ಅಂತ. ಅವರು ಸಂಪೂರ್ಣವಾಗಿ ಕೆಟ್ಟ ಚಟ ಬಿಟ್ಟಿದ್ದಾರೆ. ಅವರ ತಂದೆ ತಾಯಿಗಳು ಕೂಡ ಮಾಡ್ತಕ್ಕಂಥ ಚಟಗಳನ್ನು ಬಿಡಿಸಿ ಮೊನ್ನೆ ಬಂದು ಕೇಳಿ ಅಲ್ಲಿ ಒಂದು ದೇವಸ್ಥಾನ ಕಟ್ತಾ ಇದಾರೆ ನಮ್ಮ ಹುಡುಗರು. ಅಂದ್ರೆ ಒಂದು ನಂಬಿಕೆ ಇಲ್ಲ ಸರ್, ಈಗ ಅಮ್ಮ ನಾವು ಕುಡಿದ್ರೆ ನಮ್ಗೆ ಸಹಿಸಲ್ಲ ಅನ್ನೋ ಭಾವನೆ ಬಂದಿದೆ. ಅದೇನೇ ಆಗ್ಲಿ ಅವ್ರಿಗೆ ನಂಬಿಕೆ. ನಾವು ಹೆಚ್ಚಿಗೆ ದುಡಿ ಅನ್ನೋದಕ್ಕಿಂತ ಜಾಸ್ತಿಯಾಗಿ ಕೆಟ್ಟ ಚಟಗಳಿಂದ ಮುಕ್ತಿ ಆಗಲಿ ಅಂತ ಮಾಡ್ಬೇಕು ಅಂದ್ರೆ ಒಬ್ಬ ಮನೆಯಲ್ಲಿ ಒಬ್ಬರು ವಿದ್ಯಾವಂತರು ಇರಬೇಕು.
ಹಾಗಾಗಿ ನೀವೆಲ್ಲ ಮಕ್ಕಳನ್ನ ಚೆನ್ನಾಗಿ ಓದಿಸಿ, ಸರ್ಕಾರ ನಿಮ್ ಜೊತೆ ಇದೆ, ಹಾಸ್ಟೆಲ್ಸ್ ಲಭ್ಯವಿದೆ, ಎಲ್ಲ ವ್ಯವಸ್ಥೆ ಇದೆ. ಬಟ್ ನೀವು ಅವರಿಗೆ ತಂದೆ ತಾಯಿಗಳು ಒಳ್ಳೆಯ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನೀವು ಅನೇಕ ಕಾರಣಗಳಿಂದ ಓದಿರ್ಲಿಕ್ಕಿಲ್ಲ, ಅವತ್ತಿನ ವ್ಯವಸ್ಥೆ ಗೊತ್ತಿಲ್ಲ ತಮ್ಗೆ, ಯಾರ್ಯಾರು ತಮ್ಮ ತಂದೆ ತಾಯಿಗಳು ತುಂಬಾ ಕಷ್ಟಪಟ್ಟಿರ್ಬೋದು. ಬಟ್ ಈಗ ಎಲ್ಲ ಸರ್ಕಾರದಿಂದ ವ್ಯವಸ್ಥೆ ಇದೆ, ಜಿಲ್ಲಾಡಳಿತ ತಮ್ಮ ಜೊತೆ ಇದೆ. ನಿಮಗೆ ಏನು ಸಲಹೆ ಸೌಲಭ್ಯಗಳು ಎಲ್ಲ ಬೇಕೋ ಅದು ಕೊಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಪ್ರತಿಯೊಂದು ಮನೆಯಲ್ಲಿ ಕನಿಷ್ಠ ಒಬ್ಬರನ್ನ ಒಳ್ಳೆಯ ವಿದ್ಯಾವಂತರನ್ನಾಗಿ ಮಾಡಿದ್ರೆ ಆ ಗ್ರಾಮ, ಆ ಸಮಾಜ ಯಾವತ್ತೂ ಕೂಡ ಮೇಲಕ್ಕೆ ಎತ್ತಲಿಕ್ಕೆ ತುಂಬಾ ಅವಕಾಶ ಇದೆ. ಅದಕ್ಕೆ ತಾವೆಲ್ಲರೂ ಕೂಡ ತಮ್ಮ ಮಕ್ಕಳು ಇರ್ಲಿ, ತಮ್ಮ ರಿಲೇಟಿವ್ಸ್ ಇರ್ಲಿ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಅವರನ್ನ ಕಠಿಣ ಶ್ರಮ ಪಡಿ. ನೀವು ನಿಮ್ಮ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸವನ್ನ ಕಳಿಸಿ, ಆ ಮಕ್ಕಳು ನೆಕ್ಸ್ಟ್ ಬಂದಾಗ ಅವರು ಮತ್ತೆ ಆ ಸಮಾಜಕ್ಕೆ ಏನನ್ನ ಕೊಡುಗೆ ಕೊಡಬೇಕು ಅನ್ನೋದನ್ನ ಆ ಮಕ್ಕಳು ನಿರ್ಧಾರ ಮಾಡ್ತಾರೆ. ನಾನು ಬಹುಶಃ ಯಾವ ಜಿಲ್ಲೆನಲ್ಲೂ ಈ ರೀತಿ ನೋಡಿಲ್ಲ. ನಾನು ಅಂಬೇಡ್ಕರ್ ಸಂಘ ಈ ರೀತಿ ಒಂದು ಬಿಲ್ಡಿಂಗ್ ಇರೋದನ್ನ ನನಗೆ ಇವತ್ತಿನವರೆಗೂ ವೀರಸ್ವಾಮಿ ಹೇಳೇ ಇಲ್ಲ ಹಿಂಗಿದೆ ಅಂತ ಹೇಳಿ, ಎಲ್ಲೂ ನೋಡಿಲ್ಲ. ಅತ್ಯಂತ ಶ್ರೀಮಂತರು ಅಂತ ಗೊತ್ತಾದ್ ನನಗೆ ಈಗ. ನೀವು ಇಲ್ಲೇ ಹೋಗಿದ್ದೀನಿ, ನನಗೆ ಗೊತ್ತಿಲ್ಲ ಇದೇ ಕಾಂಪ್ಲೆಕ್ಸ್ ಅಂತ ಹೇಳಿ. ಮೊನ್ನೆ ಹೇಳ್ತಾ ಇದ್ರು, ಸರ್ ನಮ್ದು AC ಹಾಲ್ ಇದೆ ಅಂತ ಹೇಳಿ. ಗೊತ್ತೇ ಇಲ್ಲಲ್ಲ, ನಾವು ಯಾವ್ದಾದ್ರು ಪ್ರೋಗ್ರಾಮ್ ಮಾಡ್ತಿದ್ವಲ್ಲ ಅಂತ ಹೇಳಿ. ಪಾರ್ಕಿಂಗ್ ಪ್ರಾಬ್ಲಮ್ ಇದೆ ಸರ್, ಹಂಗಾಗಿ ಇದನ್ನ ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ಬಹುಶಃ ಅಂತ ಹಿರಿಯರು ಇರೋದ್ರಿಂದ ಈ ಜಿಲ್ಲೆನಲ್ಲಿ ಒಂದು ಉತ್ತಮ ಆಸ್ತಿಯನ್ನು ಮಾಡಿದ್ದಾರೆ ಸಮಾಜಕ್ಕೆ, ನಾವೆಲ್ಲರೂ ಮೆಚ್ಚಬೇಕಾಗುತ್ತೆ. ಇವತ್ತು ಅನೇಕ ಜನ ಸಮಾಜದ ಹೆಸರಲ್ಲಿ ಎಲ್ಲೆಲ್ಲೋ ಏನೇನೋ ಆಗಿರೋದಿಲ್ಲ ನೋಡಿ. ಅವತ್ತಿನ ಕಾಲದಲ್ಲಿ ಇವತ್ತು ಮಾಡಿ ನಾನು ಹೇಳಿದೆ, ಒಂದು ಅಂಬೇಡ್ಕರ್ ಭವನವನ್ನ ನಾನು ಪ್ಲಾನ್ ಮಾಡ್ತೀನಿ, 2 ಎಕರೆ ಜಾಗನೂ ಕೂಡ ಹುಡುಕಿ ತೋರಿಸಿದ್ದೀನಿ ಅಂತ. ಅಲ್ಲಿಂದ ಸರ್ಕಾರದಿಂದ ಅದರಲ್ಲಿ ನಾವು ಕಳಿಸಿದ್ರೆ ಬಂದಾಗ ಬಡವರ ಮದುವೆಗಳಿಗೆ ಒಂದು ಒಳ್ಳೆಯ ನಮಗೆ ಅವಕಾಶ ಆಗುತ್ತೆ ಸಂಭಾವನೆ.